Hi, good morning. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ವ್ಲಾಗ್ನ ಮಾಡ್ತಾ ಇದ್ದೆ. ಇವತ್ತು ನಮ್ಮ ಮನೇಲಿ ದ್ವಾದಶಿ. ಕೆಲವರು ವೆಡ್ನೆಸ್ಡೇ ಮಾಡ್ತಾರೆ, ನಮ್ಮ ಮನೇಲಿ ಟ್ಯೂಸ್ಡೇನೆ ಮಾಡುವಂತ ಇವತ್ತು ದ್ವಾದಶಿ ಮಾಡುವಂತ ಅಂದ್ಕೊಂಡಿದ್ವಿ. ಹಾಗೆ ಇವತ್ತು ಬೆಳಿಗ್ಗೆ ನಾನು ತಲೆಗೆಲ್ಲ ಆಯಿಲ್ ಹಾಕ್ಕೊಳ್ತಾ ಇದ್ದೆ. ಸಂಜೆ ಸ್ನಾನ ಮಾಡುವ ಅಂತ, ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಆಯಿತು ಅಂತ. ಇಲ್ಲಿ ಅಮ್ಮ ಎಲ್ಲ ಹೊರಗಡೆ ಕ್ಲೀನ್ ಮಾಡ್ತಾ ಇದ್ರು, ಅದನ್ನ ನಿಮಗೆ ತೋರಿಸ್ದೆ. ಹಾಗೆ ನಾನು <laughs> ಆಯಿಲ್ ಎಲ್ಲ ಹಾಕೊಳ್ತಾ ಇದ್ದೆ ನಾನು. ಅಮ್ಮ ಎಲ್ಲ ಇಲ್ಲಿ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ರು, ಇನ್ನು ಸ್ವಲ್ಪ ಸಗಣಿ ಹಾಕಿ ಸಾರಿಸುವ ಅಂತ. ಹಾಗೆ ನಾನು ಒಳಗಡೆ ಇನ್ನು ಕ್ಲೀನ್ ಎಲ್ಲ ಮಾಡಬೇಕು. ಹಾಗೆ ಈ ವ್ಲಾಗ್ನ ನೋಡೋಕ್ಕಿಂತ ಮುಂಚೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಇನ್ನು ಇನ್ಸ್ಟಾ ಫೇಸ್ಬುಕ್ ಫಾಲೋ ಮಾಡಿಲ್ಲ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಚೆಕ್ ಮಾಡಿ ಫಾಲೋ ಮಾಡಿ.
Hi, welcome back to my YouTube channel. ಇವತ್ತು ತುಳಸಿ ಪೂಜೆ ನಮ್ಮ ಮನೇಲಿ ಸಂಜೆ, ಅದಕ್ಕೋಸ್ಕರ ಎಲ್ಲ ಕಡೆ ಕ್ಲೀನೆಲ್ಲ ಮಾಡಿದರು. ಆವಾಗ ನಿಮಗೆ ಕ್ಲೀನ್ ಮಾಡ್ತಿರೋ ತೋರಿಸಿದ್ನಲ್ಲ, ನಾನು ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಬಂದೆ. ಇನ್ನು ನಮ್ಮದು ಓಲ್ಡ್ ತುಳಸಿ ಕಟ್ಟೆ ನಿಮಗೆ ತೋರಿಸ್ತೆ ಒಂದು ನಿಮಿಷ. ನಮ್ಮನೆ ಓಲ್ಡ್, ತುಂಬ ಓಲ್ಡ್ ಆಗಿದೆ ಆಲ್ರೆಡಿ, ಅದು ಹೋಗಿದೆ ಮಧ್ಯೆಲ್ಲ. ಓಲ್ಡ್ ತುಳಸಿ ಕಟ್ಟೆ ಅದನ್ನೇ ಇಟ್ಟು ಅದೇ ಇದೆ. ಇನ್ನು ಹೊಸ ತುಳಸಿ ಕಟ್ಟೆ ಇಲ್ಲಿ ಇಟ್ಟಿದ್ರು, ಇನ್ನು ಅದನ್ನ ಇಟ್ಟಿಲ್ಲ, ತಂದಿದ್ರು ಅಷ್ಟೆ. ಇವಾಗ ಇದನ್ನೇ ಸ್ವಲ್ಪ ಪೇಂಟ್ ಮಾಡುವ ಅಂತ. ಪೇಂಟ್ ಪೇಂಟ್ ಅಂದರೆ ಬೇರೆ ರೆಡ್ ಕಲರ್ ವೈಟ್ ಕಲರ್ ಆ ಥರ ಪೇಂಟ್ ಇಲ್ಲ, ಏನೋ ವೈಟ್ ಕಲರ್ ಏನೋ ಇರ್ಬೋದು, ಅದನ್ನೇ ಸ್ವಲ್ಪ ಪೇಂಟ್ ಮಾಡುವ ಅಂತ ಅದನ್ನೇ ಮಾಡು. ಓಕೆನೆ, ಇವಾಗ ಏನಿಲ್ಲ, ಸಿಂಪಲ್ ತುಳಸಿ ಪೂಜೆ, ಅದನ್ನೇ ಸ್ವಲ್ಪ ಪೇಂಟ್ ಮಾಡಿ ಅದಕ್ಕೆ ಸ್ವಲ್ಪ ಇದು ಮಾಡಿ ಪೂಜೆ ಮಾಡೋದು. ಫ್ರೆಂಡ್ಸ್, ಇದೇ ಓಲ್ಡ್ ಬ್ರಷ್ ಒಂದು ಸಿಕ್ತು, ಇದನ್ನೇ ತೊಗೊಂಡು ಇವಾಗ ಪೇಂಟ್ ಮಾಡೋಣ.
ಫ್ರೆಂಡ್ಸ್, ಪೇಂಟ್ ಮಾಡುವಂಥ ಪೇಂಟ್ ಬಾಕ್ಸ್ನ ಓಪನ್ ಮಾಡಲಿಕ್ಕೆ ಹೋದರೆ ಅದಂತೂ ಸಿಕ್ಕಾಪಟ್ಟೆ ಗಟ್ಟಿಯಾಗಿತ್ತು. ಓಪನ್ ಮಾಡಲಿಕ್ಕಂತೂ ಹರಸಾಹಸ ಮಾಡಿದ್ರು ಓಪನ್ ಮಾಡಲಿಕ್ಕೆ ಆಗಲಿಲ್ಲ ನನ್ನ ಹತ್ರ. ಅದಾದಮೇಲೆ ಪೇಂಟು ಬೇಡ ಏನು ಬೇಡ ಅಂತ ಹಾಗೆ ಬಂದೆ. ಅಷ್ಟರೊಳಗೆ ಅಪ್ಪ ಕೂಡ ಬಂದರು. ಅವರು ಕಬ್ಬಿನ ಕುಡಿ ಮತ್ತು ನೆಲ್ಲಿ ಕುಡಿ ಎಲ್ಲ ಬೇಕಲ್ಲ ಪೂಜೆ ಮಾಡಲಿಕ್ಕೆ, ಅದನ್ನ ತಗೊಬಂದರು. ಬರುವಾಗ ಹಾಗೆ ನೆಲ್ಲಿಕಾಯಿನೂ ತಗೊಬಂದಿದ್ರು.
ಕಿಲೋ ದೋಸೆ ದೋಸೆ
ಇವಾಗ ಕಂಪ್ಲೀಟ್ ಆಗಿ ಅಮ್ಮ ಎಲ್ಲ ಸಾರಿಸಿದ್ರು. ಇನ್ನು ಅದು ಒಣಗಬೇಕು. ಏನಾದರೂ ಹಬ್ಬ ಬಂದರೆ ಈ ಥರ ಸಾರಿಸಿದ್ರೆ ಅದೇನೋ ಒಂಥರ ಚೆನ್ನಾಗಿ ಖುಷಿ ಅಲ್ವಾ. ಇವಾಗೆಲ್ಲ ಸಾರಿಸಿದ್ರು, ಅದೇನು ಒಣಗಾದ್ಮೇಲೆ ತೋರಣ ಎಲ್ಲ ಕಟ್ಟಬೇಕು. ಇನ್ನು ನಾನು ತೋರಣ ಕಟ್ಟಿ ರೆಡಿ ಮಾಡುವಾಗ ಸಿಗ್ತೆ, ಓಕೆನಾ? ಬಾಯ್.
ಕಚ್ಬಿಡಿ ಕಚ್ಬಿಡಿ ಕಚ್ಚೋದೆಂತಕ್ಕೆ?
ಫ್ರೆಂಡ್ಸ್, ಇವಾಗ ಸಂಜೆ ಆಯಿತು. ಇಲ್ಲಿ ಇವಾಗ ತೋರಣ ಎಲ್ಲ ಕಟ್ಟಿದೆ ನಾನು. ಇನ್ನು ರಂಗೋಲಿ ಹಾಕಬೇಕು. ಇವಾಗ ರಂಗೋಲಿ ಕೂಡ ಹಾಕಿದೆ, ನೋಡ್ಬೋದು. ಸಿಂಪಲ್ ಆಗಿ ಚಿಕ್ಕದು ರಂಗೋಲಿಯನ್ನು ಹಾಕಿದೆ. ದೊಡ್ಡದು ಹಾಕಿದರೆ ಪೂಜೆ ಮಾಡಬೇಕಲ್ಲ, ಅಲ್ಲಿ ಮತ್ತೆ ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಚಿಕ್ಕದು ಹಾಕಿದೆ. ಆಲ್ರೆಡಿ ಲೈಟೆಲ್ಲ ಹಾಕಿದ್ರು. ಫ್ರೆಂಡ್ಸ್, ಇವಾಗ ನಾವು ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾನೆಲ್ಲ ರೆಡಿ ಮಾಡಿಟ್ಟಿದ್ದೆ. ಅಪ್ಪ ಕೂಡ ಬಂದು ಇವಾಗ ಪೂಜೆ ಮಾಡ್ತಾಯಿದ್ರು.
ನೋಡಿದ್ರಲ್ಲ ಪೂಜೆ ವಿಡಿಯೋನ, ಆದಷ್ಟು ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡಿದೆ. ನಿಮ್ಮನೇಲಿ ಹೇಗೆಲ್ಲ ಪೂಜೆ ಮಾಡಿದ್ರಿ ಅಂತ ಕಾಮೆಂಟಲ್ಲಿ ಹೇಳಿ. ನಮ್ಮನೇಲಿ ನೋಡಿದ್ರಲ್ಲ, ಸಿಂಪಲಾಗಿ ಪೂಜೆನ ಮಾಡಿದ್ವಿ. ಪೂಜೆ ಎಲ್ಲ ಮುಗೀತು. ಇನ್ನು ಎಲ್ಲರ ಫೇವ್ರೆಟ್ ಪಾರ್ಟ್ ಪಟಾಕಿ ಹೊಡೆಯೋದು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೆ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.